ಡ್ರೋನ್ ಪ್ರತಾಪ್ ಮಾತಾಡಿದ್ದಕ್ಕೆ ಕಾಗೆ ಕಾ ಅಂತಿದೆ ಅಂಥೇಳಿ ಗುಂಪಿನ್ ಚುಚ್ಚಿದ ಈಶಾನಿ. ಈಶಾನಿ ಮೇಲೆ ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಗರಂ. Bigg Boss Kannada 10 week 15 Bigg Boss ಮನೆಯೊಳಗೆ ಮಾಜಿ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಕಂಡ ಕೂಡಲೇ ಸಿಟ್ಟಾದ ಈಶಾನಿ ಕಾಗೆ ಕಾಕ ಅಂತಿದೆ, ಸಿಂಪತಿ ಕಾರ್ಡ್ ಅಂತೆಲ್ಲ ಮಾತಾಡಿದ್ದಾರೆ. ಹೈಲೈಟ್ಸ್. ಬಿಗ್ ಬಾಸ್ ಮನೆಯೊಳಗೆ ಬಂದ ಮಾಜಿ ಸ್ಪರ್ಧಿಗಳು. ಡ್ರೋನ್ ಪ್ರತಾಪ್ ಬಗ್ಗೆ ಈಶಾನಿ ಚುಚ್ಚುಮಾತು. ಡ್ರೋನ್ ಪ್ರತಾಪ್ಗೆ ಕಾಗೆ ಎಂದ ಈಶಾನಿ. Bigg Boss Kannada 10 ಕಾರ್ಯಕ್ರಮದಲ್ಲಿ 100 ದಿನಗಳು ಕಂಪ್ಲೀಟ್ ಆಗಿವೆ. ಗ್ರ್ಯಾಂಡ್ ಫಿನಾಲೆಗೆ ದಿನಗಣನೆ ಶುರುವಾಗಿದೆ. ಮುಂದಿನ ವಾರವೇ ಗ್ರ್ಯಾಂಡ್ ಫಿನಾಲೆ. ಈಗಾಗಲೇ ಸಂಗೀತ ಶೃಂಗೇರಿ ಟಿಕೆಟ್ ಟು ಫಿನಾಲೆ ಪಡೆದಿದ್ದಾರೆ. ಸಂಗೀತ ಜೊತೆಗೆ ಟಾಪ್ 5 ಹಂತಕ್ಕೆ ಯಾರೆಲ್ಲ ಹೋಗ್ತಾರೆ ಎಂಬ ಕುತೂಹಲ ವೀಕ್ಷಕರಲ್ಲಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ 8 ಸ್ಪರ್ಧಿಗಳಿದ್ದು, ಈ ವಾರ ಔಟ್ ಆಗುವ 3 ಸ್ಪರ್ಧಿಗಳು ಯಾರ್ಯಾರು ಎಂಬ ಚರ್ಚೆ ವೀಕ್ಷಕರಲ್ಲಿ ನಡೆಯುತ್ತಿದೆ. ಈ ಹಂತದಲ್ಲಿ ಬಿಗ್ ಬಾಸ್ ಮನೆಗೆ ಎಲಿಮಿನೇಟೆಡ್ ಕಂಟೆಸ್ಟೆಂಟ್ಸ್ ವಾಪಸ್ ಆಗಿದ್ದಾರೆ. ಹಿಂದಿನ ವಾರಗಳಲ್ಲಿ ಔಟ್ ಆಗಿದ್ದ ಈಶಾನಿ, ನೀತು ವನಜಾಕ್ಷಿ, ರಕ್ಷಕ್, ಮೈಕಲ್ ಅಜಯ್, ಭಾಗ್ಯಶ್ರೀ, ಸಿರಿ ಹಾಗೂ ಸ್ನೇಹಿತ್ ಮರಳಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಕಾಲಿಡುತ್ತಿದ್ದ ಹಾಗೆ ಕೆಲವು ಸ್ಪರ್ಧಿಗಳಿಗೆ ಕೆಲವರು ಬುದ್ಧಿವಾದ ಹೇಳಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ. ಆದರೆ ರಾಪರ್ ಈಶಾನಿ ಮಾತ್ರ ಕೊಂಚ ವೈಲೆಂಟ್ ಆಗಿದ್ದರು. ಡ್ರೋನ್ ಪ್ರತಾಪ್ ಮಾತನಾಡುತ್ತಿದ್ದಾಗ ಕಾಗೆ ಕಾ ಖಾ ಅಂತಿದೆ ಅಂತ ಚುಚ್ಚು ಮಾತನಾಡಿದ್ದಾರೆ ಈಶಾನಿ. ಇನ್ನು ಕಾರ್ತಿಕ್ ಬಂದಾಗಲೂ ಒರಟಾಗಿ ಈಶಾನಿ ರಿಯಾಕ್ಟ್ ಮಾಡಿದ್ದಾರೆ. ಹಾರರ್ ಸರ್ಪ್ರೈಸ್ ಕೊಟ್ಟ ಈಶಾನಿ ನೀತು. ಸ್ಪರ್ಧಿಗಳಿಗೆ ಹಾರರ್ ಸರ್ಪ್ರೈಸ್ ಕೊಡುವ ಮೂಲಕ ಬಿಗ್ ಬಾಸ್ ಮನೆಯೊಳಗೆ ಈಶಾನಿ ಮತ್ತು ನೀತು ವನಜಾಕ್ಷಿ ಪ್ರತ್ಯಕ್ಷವಾದರು. ಸಂಗೀತ ಹಾಗೂ ವಿನಯ್ ಜೊತೆಗೆ ಮಾತನಾಡುವಾಗ ಕಾಗೆ ಗೊತ್ತಿಲ್ವಾ, ಕಾಗೆ ಮಾಡಿಬಿಟ್ಟು ಎಲ್ಲಾ ಕಡೆ ಹೋಗ್ತಾನೇ ಇದೆ, ಸಿಂಪತಿ ಕಾರ್ಡ್ ಯೂಸ್ ಮಾಡಿ ಉಳ್ಕೊಂಡಿದ್ದಾರೆ ಅದರಿಂದ ಅಲ್ವಾ ಎಂದಿದ್ದಾರೆ ಈಶಾನಿ. ಈ ಮಧ್ಯೆ ಡ್ರೋನ್ ಪ್ರತಾಪ್ ಮಾತನಾಡಿದಾಗ ಕಾಗೆ ಕಾ ಖಾ ಅಂತಿದೆ ಅಂತ ಈಶಾನಿ ಚುಚ್ಚಿದರು. ಈಶಾನಿ ಮೇಲೆ ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಗರಂ. ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದ ಈಶಾನಿ ಸೇರಿದಂತೆ ಹಲವು ಕಂಟೆಸ್ಟೆಂಟ್ ಇದೀಗ ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯಲ್ಲಿರುವ 8 ಜನರ ಜೊತೆ ಪ್ರತಿಯೊಬ್ಬರೂ ಮಾತನಾಡುತ್ತಿದ್ದಾರೆ. ಯಾರು ಹೇಗೆ ಹೇಗೆ ಆಟ ಆಡಬೇಕು, ಏನು ಮಾಡ್ತಿದ್ದೀರಿ ಎಂಬಿತ್ಯಾದಿ ಮಾತುಗಳನ್ನು ಆಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ಅವರನ್ನು ಅನುಮಾನಿಸೋ ರೀತಿಯಲ್ಲಿ ಈಶಾನಿ ಆಡಿದ್ದಾರೆ. ಆ ಮಾತೇ ಅವರಿಗೆ ಮುಳುವಾಗಿದೆ. ಕಾಗೆ ಕಕ್ಕ ಉದಾಹರಣೆಯನ್ನು ತೆಗೆದುಕೊಂಡು ಡ್ರೋನ್ ಪ್ರತಾಪ್ ಅವರಿಗೆ ಬೈದಿದ್ದಾರೆ. ಪ್ರತಾಪ್ ಅವರನ್ನು ಕಾಗೆಗೆ ಹೋಲಿಸಿದ್ದಾರೆ. ಈಶಾನಿ ಆಡಿದ ಈ ಮಾತುಗಳನ್ನು ಕೇಳಿದ ಡ್ರೋನ್ ಫ್ಯಾನ್ಸ್ ಈಶಾನಿ ಮೇಲೆ ಗರಂ ಆಗಿದ್ದಾರೆ.
ಡ್ರೋನ್ಗೆ ಮಾತನಾಡುವಂತಹ ಯಾವುದೇ ಯೋಗ್ಯತೆ ಇಲ್ಲವೆಂದು ಕಾಮೆಂಟ್ ಮಾಡಿದ್ದಾರೆ. ಈಶಾನಿ ಮತ್ತು ಡ್ರೋನ್ ಪ್ರತಾಪ್ ಆಡಿದ ಮಾತುಗಳು ಕೂಡ ನಾನಾ ಅರ್ಥಗಳನ್ನು ಕಲ್ಪಿಸುತ್ತಿವೆ. ಈಶಾನಿ ಎಚ್ಚರಿಕೆಯ ಮಾತುಗಳನ್ನು ಆಡಿದ್ದಾರೆ ಎಂದು ಕೆಲವರು ಕಾಮೆಂಟ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಸುಮ್ಮನೆ ಇರದ ಈಶಾನಿ ಡ್ರೋನ್ ಬಗ್ಗೆ ಮಾತಾಡಿ ಕೆಟ್ಟವರೆನಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಇನ್ನೇನು ಫಿನಾಲಿ ಹಂತ ತಲುಪಿದೆ. ಈ ವೇಳೆಯಲ್ಲಿ ಎಲಿಮಿನೇಟ್ ಆಗಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗಿ ಅಲ್ಲಿದ್ದವರ ತಲೆ ಕೆಡಿಸುತ್ತಿದ್ದಾರೆ. ಇದರಿಂದಾಗಿ ಅಲ್ಲಿರುವವರು ತೊಂದರೆ ಅನುಭವಿಸ್ತಾರ ಅಥವಾ ಮುಂದಕ್ಕೆ ಹೋಗಲು ಸಹಾಯ ತಗೋತಾರ? ಕಾದು ನೋಡಬೇಕು. Tanisha ಜೊತೆ ನೀತು ಮಾತು. ನೀವು ನಂಬಿಕೆ ಇಟ್ಟಿದ್ದು ರಾಂಗ್ ಆಗಿದೆ ಎಂದು ತನಿಷಾಗೆ ನೀತು ಹೇಳಿದರು. ಸಂಗೀತಾಗೆ ಈಶಾನಿ ಹೇಳಿದ್ದೇನು? ತುಂಬಾ ಚೆನ್ನಾಗಿ ಆಟವಾಡ್ತಿದ್ದೀಯಾ, I am very proud of you. ನಿನ್ನ ಬಗ್ಗೆ ಚೆನ್ನಾಗಿ ಅರಿತುಕೊಳ್ಳಬೇಕಿತ್ತು, ಈಗ ಖುಷಿ ಇದೆ ಎಂದು ಸಂಗೀತಾಗೆ ಈಶಾನಿ ಹೇಳಿದರು. ರಕ್ಷಕ್ ಎಂಟ್ರಿ. ಜೋಕರ್ ವೇಷದಲ್ಲಿ ಬಂದ ರಕ್ಷಕ್ ಎಲ್ಲರನ್ನೂ ಕಂಡು ಭಾವುಕರಾಗಿ ಕಣ್ಣೀರು ಸುರಿಸಿದರು. ಸಂಗೀತಾಗೆ ನೀತು ಏನೆಂದರು? ಒನ್ ಮ್ಯಾನ್ ಮ್ಯಾನ್ ತರಹವೇ ಇದ್ದೀಯಾ, 100% ಕೊಡ್ತಾ ಇದ್ದೀಯಾ, ರಾಕಿಂಗ್ ಎಂದು ಸಂಗೀತಾಗೆ ನೀತು ಹೇಳಿದರು. ನಮ್ರತಾಗೆ ಈಶಾನಿ ಸಲಹೆ. ಕಾರ್ತಿಕ್ ಜೊತೆಗೆ ನಿಮ್ಮ ಬಾಂಡಿಂಗ್ ಬೇಡ ಎಂದು ನಮ್ರತಾಗೆ ಈಶಾನಿ ಹೇಳಿದರು. ನೀನು ಸ್ಟ್ರಾಂಗ್ ಆಗಿದ್ದೀಯಾ, ಆದರೆ ಅದು ಬೇಡ, ಎಷ್ಟು ಅವಾಯ್ಡ್ ಮಾಡೋಕೆ ಆಗುತ್ತೋ ಮಾಡು, ನಿನ್ನ ಮೇಲೆ ಫೋಕಸ್ ಮಾಡು ಎಂದು ಕಾರ್ತಿಕ್ ಕುರಿತಾಗಿ ನಮ್ರತಾಗೆ ಈಶಾನಿ ಸಲಹೆ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಜೊತೆ ನೀತು ಮಾತು. ನಿನಗೆ ಸಂಗೀತದು ಸಪೋರ್ಟ್ ಇತ್ತು, ಅದು ಬ್ರೇಕ್ ಆಗಿಬಿಟ್ಟರೆ ನೀನು ಒಂಟಿಯಾಗಿ ಬಿಡ್ತೀಯ ಎಂದು ಡ್ರೋನ್ ಪ್ರತಾಪ್ಗೆ ನೀತು ವನಜಾಕ್ಷಿ ತಿಳಿಸಿದರು. Michael entry. Michael entry ಕೊಟ್ಮೇಲೆ ಹೇಗಿದೆ ರೆಸ್ಪಾನ್ಸ್? ನಾರ್ಮಲ್ ಆಗಿ ನೀವು ಓಡಾಡಬಹುದಾ ಎಂದು ನಮ್ರತಾ ಕೇಳಿದರು. ಆಗ ಇಲ್ಲ, ನೆಕ್ಸ್ಟ್ ಲೆವೆಲ್ನಲ್ಲಿ ರೆಸ್ಪಾನ್ಸ್ ಇದೆ, ರೋಡ್ನಲ್ಲಿ ಓಡಾಡೋಕೆ ಆಗ್ತಿಲ್ಲ, ಎಲ್ಲೇ ಹೋದರೂ ಏ ಮಗ ಅಂತಾರೆ ಎಂದರು ಮೈಕಲ್. ಡ್ರೋನ್ ಪ್ರತಾಪ್ ಸಂಗೀತ ಜೊತೆ ನೀತು ಮಾತುಕತೆ. ಸಂಗೀತ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನಿನಗೆ ಕೃತಜ್ಞತೆ ಇರಬೇಕು. ನೀವಿಬ್ಬರೂ ಚೆನ್ನಾಗಿದ್ದರೆ ಚೆಂದ, ಬೇರೆಯವರೊಂದಿಗೆ ಫೈಟ್ ಆದರೆ ಓಕೆ, ನಿಮ್ಮಿಬ್ಬರ ಮಧ್ಯೆ ಫೈಟ್ ಆದರೆ ಚೆನ್ನಾಗಿರೋಲ್ಲ, ಇಬ್ಬರ ಒಳ್ಳೆಯದ್ದಕ್ಕೆ ಹೇಳ್ತಿದ್ದೀನಿ ಎಂದು ಪ್ರತಾಪ್ ಹಾಗೂ ಸಂಗೀತಾಗೆ ನೀತು ಹೇಳಿದರು. ಅದಕ್ಕೆ ತುಂಬಾ ಸ್ವಾರ್ಥಿಯಾಗಿದ್ದಾನೆ, ಕರುಳು ಕಿತ್ತುಕೊಟ್ಟರು ಬಹುಶಃ ಹಗ್ಗ ಅಂತಾನೆ ಎಂದು ಪ್ರತಾಪ್ ಬಗ್ಗೆ ಸಂಗೀತ ಕಾಮೆಂಟ್ ಮಾಡಿದರು. Bhagyashree Siri entry. Bigg Boss ಮನೆಗೆ ಭಾಗ್ಯಶ್ರೀ ಹಾಗೂ ಸಿರಿ ಕೂಡ ಎಂಟ್ರಿ ಕೊಟ್ಟರು. ವಿನಯ್ ಜೊತೆ ರಕ್ಷಕ್ ಮಾತುಕತೆ. ಯಶಸ್ವಿಯಾಗಿ ಹೊಡೆದು ಹಾಕಿದರು ಅಲ್ವಾ ಎಂದು ರಕ್ಷಕ್ ಕೇಳಿದಾಗ ಪೀಸ್ ಪೀಸ್ ಮಾಡಿಬಿಟ್ಟರು ಎಂದರು ವಿನಯ್. ಅದಕ್ಕೆ ದೇವರೊಬ್ಬ ಇದ್ದಾನೆ ಎಂದರು ರಕ್ಷಕ್. ನಾವಿಬ್ಬರೇ ಉಳಿದಿರುವುದು ಈಗ ಎಂದು ನಮ್ರತಾ ಹೇಳಿದ್ದಕ್ಕೆ ಒಬ್ಬೊಬ್ಬರನ್ನೇ ಹೊಡೆದರು. ಅವರಷ್ಟು ಜನ ಇನ್ನೂ ಇದ್ದಾರೆ ನೋಡು, ಒಂದೊಂದೇ ಕಟ್ ಮಾಡಿದ ಹಾಗಾಯಿತು ನನಗೆ ಅಂತ ವಿನಯ್ ಕಾಮೆಂಟ್ ಮಾಡಿದರು. ಕಾರ್ತಿಕ್ಗೆ ಏನೋ ಎಂದ ಈಶಾನಿ. ವಿನಯ್, ರಕ್ಷಕ್, ನಮ್ರತಾ, ಈಶಾನಿ ಮಾತಾಡುತ್ತಿದ್ದಾಗ ಕಾರ್ತಿಕ್ ಬಂದರು. ಆಗ ಏನೋ ಇಲ್ಯಾಕೆ ಬರ್ತಿದ್ಯಾ, ಇದು ಗುಂಪು ಅಲ್ವಾ ಎಂದರು ಈಶಾನಿ. ಇದೇ ವೇಳೆ ನಮ್ಮ ಗುಂಪು is back ಎಂದರು ವಿನಯ್. ಕಾರ್ತಿಕ್ ಜೊತೆಗೆ ಸಿರಿ ಮಾತು. ಏನ್ ಮಾಡ್ತಿದ್ದೀಯಾ? ಫಿನಾಲೆಗೆ ತುಂಬಾ ಹತ್ತಿರ ಇದ್ದೀಯಾ, ಡಿಸ್ಟರ್ಬ್ ಆಗಬೇಡ. ನೀನು ಏನು ಮಾಡ್ತಿದ್ದೀಯಾ ಎಂದು ನಮ್ರತಾ ಕುರಿತಾಗಿ ಕಾರ್ತಿಕ್ನ ಸಿರಿ ಪ್ರಶ್ನಿಸಿದರು. ಚೆನ್ನಾಗಿಲ್ಲ, ನೀನು ನೀನಾಗಿಲ್ಲ ಅನಿಸ್ತಾ ಇದೆ, ಬೇಡ ಅಂತ ಅನಿಸ್ತಾ ಇದೆ. ನೀನು ಹಾಗಲ್ಲ ಅಂದ್ಮೇಲೆ ಯಾಕೆ ಮಾಡ್ತೀಯಾ ಎಂದು ಕಾರ್ತಿಕ್ನ ಸಿರಿ ಕೇಳಿದರು. ಇನ್ನು ತನಿಷಾನ ಯಾಕೆ ನಾಮಿನೇಟ್ ಮಾಡಿದೆ ಅಂತಲೂ ಸಿರಿ ಕೇಳಿದರು. ಅವರ ಆಟ ತುಂಬಾ ಸ್ಲೋ ಆಗಿದೆ ಅಂತ ಅನಿಸ್ತು ಎಂದು ಕಾರ್ತಿಕ್ ಹೇಳಿದಾಗ ಅದು ಸರಿ ಎನಿಸಲಿಲ್ಲ. ಫ್ರೆಂಡ್ಶಿಪ್ ಬೇರೆ, ಆಟ ಬೇರೆ. ಆದರೆ ಏನೇ ಮಾಡಿದರೂ ಕರೆಕ್ಟ್ ಆಗಿ ಇರಬೇಕು. ಒಬ್ಬರನ್ನ ಸೇಫ್ ಮಾಡೋಕೆ ಇನ್ನೊಬ್ಬರನ್ನ ನಾಮಿನೇಟ್ ಮಾಡಿದೆ ಅಂತ ಅನಿಸಬಾರದು ಅಲ್ವಾ? ಬಯಾಸ್ಡ್ ಆಗಿ ಕಾಣಿಸಿತು. ನನಗೆ ಅದು ಇಷ್ಟ ಆಗಲಿಲ್ಲ ಎಂದರು ಸಿರಿ. tanisha ಜೊತೆ ಮಾತಾಡಿದ ಕಾರ್ತಿಕ್. ಸಿರಿ ಬುದ್ಧಿಮಾತು ಹೇಳಿದ್ಮೇಲೆ tanisha ಜೊತೆ ಕಾರ್ತಿಕ್ ಮಾತನಾಡಿದರು. ಆಗಿದ್ದು ಆಗಿ ಹೋಯ್ತು. ನಿನ್ನೊಂದಿಗಿನ ಜಗಳವನ್ನು ಕ್ಯಾರಿ ಮಾಡಲು ನನಗೆ ಇಷ್ಟವಿಲ್ಲ ಎಂದರು ಕಾರ್ತಿಕ್. ಅದಕ್ಕೆ ರಾಂಗ್ ಟೈಮಿಂಗ್ನಲ್ಲಿ ಆಟ ಶುರು ಮಾಡಿದ್ಯಾ? ಇನ್ನೊಂದು ವಾರ ಇದೆ ಅಷ್ಟೇ, ಎಲ್ಲೋ ಮುಂದೆ ಜಾರಿ ಬಿದ್ದು ಬಿಟ್ಟು ಎಂದು tanisha ಹೇಳುವಷ್ಟರಲ್ಲಿ ಆಯ್ತು ಬಿಡು, ಮತ್ತೆ ಅದನ್ನೇ ಹೇಳಬೇಡ, ಕೊನೆಯಲ್ಲಿ ಕಿತ್ತಾಡಿಕೊಂಡು ಸಾಯೋದು ನನಗೆ ಇಷ್ಟವಿಲ್ಲ ಎಂದರು ಕಾರ್ತಿಕ್. ಮೈಕಲ್ ಜೊತೆ ವಿನಯ್ ಮಾತುಕತೆ. ಆನೆ ಬಂತಂದಾನೆ ಆಗಿದ್ಯಾ, ಓಡಿದ್ಯಾ ಚೆನ್ನಾಗಿ ಎಂದು ವಿನಯ್ ಕೇಳಿದಾಗ 50 ದಿನಗಳವರೆಗೂ ಬೇರೆ ಸ್ಟೋರಿ ಲೈನ್ ಇತ್ತು, 50 ದಿನಗಳಾದ್ಮೇಲೆ ಕತೆ ಚೇಂಜ್ ಆಗಿದೆ ಎಂದರು ಮೈಕಲ್. ಅದಕ್ಕೆ ಒಟ್ನಲ್ಲಿ ರೇಸ್ನಲ್ಲಿ ಇದ್ದೀನಿ ಅಲ್ವಾ ಎಂದು ವಿನಯ್ ಕೇಳಿದ್ದಕ್ಕೆ ಮೈಕಲ್ ಹಾಗೂ ಈಶಾನಿ ಹೂಂ ಅಂತ ತಲೆ ಅಲ್ಲಾಡಿಸಿದರು. ಈ ವಾರ ವಾಪಸ್ ಬರಬೇಕು, ನಿನ್ನೆಯೇ ಫೌಂಡೇಶನ್ ಹಾಕಿದ್ದೀನಿ, ನೀವೆಲ್ಲ ವಾಪಸ್ ಬಂದಿದ್ದು ಖುಷಿ ಆಯ್ತು, ಯಾರೂ ಇರಲಿಲ್ಲ, ಲೋನ್ಲಿ ಫೀಲ್ ಆಗ್ತಾ ಇತ್ತು. ಆಟದಲ್ಲಿ ನನ್ನ ಫ್ರೆಂಡ್ಸ್ ಮಾತ್ರ ಹೊರಗೆ ಹೋದವರು ಎಂದು ವಿನಯ್ ಹೇಳಿದ್ದಕ್ಕೆ ಏನಿಲ್ಲ ಗುರು, ಹೊರಗಡೆ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಏನು ಸ್ಟ್ರೆಸ್ ತಗೊಳ್ಬೇಡ, ಆರಾಮಾಗಿ ಇರ್ತೀಯ ಎಂದರು ಮೈಕಲ್. ಸ್ನೇಹಿತ್ ಎಂಟ್ರಿ. ಬಿಗ್ ಬಾಸ್ ಮನೆಗೆ ಸ್ನೇಹಿತ್ ಮರಳಿದರು. ವಿನಯ್ನ ಅಪ್ಪಿಕೊಂಡು ಲವ್ you bro ಎಂದರು. ಸಂತು ಪಂತು ಡೇಂಜರ್ ಝೋನ್ನಲ್ಲಿ ಇದ್ದಾಗ ನಾನು ಮತ್ತು ನನ್ನ ಅಪ್ಪ ಅಮ್ಮ ಎಲ್ಲ ಅತ್ತಿದ್ದೇವೆ ಸರ್, ಎಂತ ಮೊಮೆಂಟ್ ಗೊತ್ತಾ ಅದು ಎಂದರು ಸ್ನೇಹಿತ್. ಯಾವ ನೆಗೆಟಿವಿಟಿ ಕಾಣಿಸ್ತೇ ಇಲ್ಲ, I see a fighter. ನೀವು ನನ್ನ ಗೌರವ ಗಳಿಸಿದ್ದೀರಾ ಎಂದು ಸಂಗೀತಾಗೆ ಸ್ನೇಹಿತ್ ಹೇಳಿದರು. ನಾನು ಹೊರಗಡೆ ಹೋದ್ಮೇಲೂ ನನಗೋಸ್ಕರ ಮಾತಾಡಿದ್ದೀರಾ, ಲವ್ you ಎಂದು ವರ್ತೂರು ಸಂತೋಷ್ಗೆ ಸ್ನೇಹಿತ್ ಹೇಳಿದರು. ಡ್ರೋನ್ ಪ್ರತಾಪ್ ಮಾತನಾಡಿದಾಗ ಕಳೆದ ವಾರ ಚೆನ್ನಾಗಿ ಆಡಿದೆ, 420 ಪಾಯಿಂಟ್ಸ್ ತಗೊಂಡೆ ಎಂದಿದ್ದಕ್ಕೆ ಎಲ್ಲರೂ ನಕ್ಕರು. ಇನ್ನು ನಮ್ರತಾಗೆ.